Hi all, welcome back to the channel Anu's Lifestyle. ತುಂಬ ದಿನ ಅಂದರೆ ಒಂದು 15 ಡೇಸ್ 1 ಮಂತ್ ಆಗ್ತಾ ಬಂತು. ಇಷ್ಟು ದಿವಸ ಆದಮೇಲೆ ಆಫ್ಟರ್ ಲಾಂಗ್ ಬ್ರೇಕ್ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವ್ಲಾಗ್ ಯಾಕಪ್ಪ ಎಷ್ಟು ದಿನ ಹಾಕಿಲ್ಲ ಅಂದರೆ ಇದೊಂದೇ ರೀಸನು, ಮಕ್ಳಿಗೆ ತುಂಬ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ಲಾಸ್ಟ್ ಟೈಮ್ ಹುಷಾರಿಲ್ಲದೆ ಇದ್ದಾಗಲೇ ಮನೆ ದೇವ್ರಿಗೆ ಹರಕೆ ಕಟ್ಕೊಂಡಿದ್ವಿ, ಬರ್ತೀವಿ ಮಕ್ಳಿಗೆ ಹುಷಾರಾದರೆ ಅಂತ. ಬಟ್ ಆದರೂ ಹೋಗಲೇ ಇಲ್ಲ ನಾವು. ಮತ್ತು ಇವಾಗ ಇನ್ನೊಂದು ಸರ್ತಿ ಹುಷಾರು ತಪ್ಪಿಟ್ಟಿದ್ರು. ಹಾಗಾಗಿ ಮತ್ತೆ ನೆಗ್ಲೆಕ್ಟ್ ಮಾಡಿದ್ರೆ ಮತ್ತೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ ಅಂತ ಇವಾಗ ಮನೆ ದೇವ್ರ ದರ್ಶನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ನನ್ನ ತಂಗಿರು ಬರೋ ಹಾಗಿರಲಿಲ್ಲ, ಅದಕ್ಕೋಸ್ಕರ ಅವ್ರು ಬಂದಿಲ್ಲ, ನಾವೇ ಹೊರಡ್ತಾ ಇದ್ದೀವಿ. ನಮ್ಮಮ್ಮ ಇಲ್ಲದೆ ಅಂತೂ ನಾನಂತೂ ಹೊರಡೋಕ್ಕಾಗೋದೇ ಇಲ್ಲ, ಅದಕ್ಕೋಸ್ಕರ ನಮ್ಮಮ್ಮನ ಎತ್ತಾಕೊಂಡು ಈಗ ವೀಕೆಂಡ್ ಆಗಿರೋದ್ರಿಂದ ನನ್ನ ತಂಗಿ ಮಕ್ಕಳು ಬಂದಿದ್ದರು, ಹಾಗಾಗಿ ಅವ್ರನ್ನೂ ಕರ್ಕೊಂಡು ಇವಾಗೆಲ್ಲ ಹೊರಟಿದ್ದೀವಿ. ಇಲ್ಲಿ ನೋಡ್ಬೋದು, ಈ ಕೆರೆ ಅಂತೂ ಎಷ್ಟು ಚೆನ್ನಾಗಿ ನೀರು ತುಂಬಿ ಹರಿತಾಯಿತ್ತು. ಹಾಗಾಗಿ ಅದೆಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು ನೋಡೋಕ್ಕೆ. ಹಾಗಾಗಿ ಅದನ್ನು ಸಹ ಕ್ಯಾಪ್ಚರ್ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊತಾಯಿನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ಸಂಡೇ ವ್ಲಾಗ್. ಈ ವ್ಲಾಗ್ನ ಇಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ನಮ್ಮ ಮನೆ ದೇವ್ರಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಇದೇ ಇನ್ನು ದೊಡ್ಡಬಳ್ಳಾಪುರ ಸೈಡ್ ಬಂದರೆ ಏಕಾಶಿಪುರ ಅಂತ ಸಿಗುತ್ತೆ. ನಮ್ಮ ಕುಲದೇವತೆ ನೆಲೆಸಿರೋ ಅಂಥ ಜಾಗ ಇದೆ ಏಕಾಶಿಪುರ. ಬನ್ನಿ ತೋರಿಸ್ತೀನಿ. ಈ ರೋಡ್ ಏನು ಅಷ್ಟಕ್ಕಷ್ಟೇ ನೋಡ್ಬೋದು, ಶ್ರೀ ಕರಗದ ಮಹಾಲಕ್ಷ್ಮಿ ಸನ್ನಿಧಿ ಇದೇ ನಮ್ಮ ಮನೆ ದೇವರು. ಬನ್ನಿ ಒಳಗಡೆ ಹೋಗೋಣ, ಹೇಗಿರುತ್ತೆ ಹೆಂಗಾಗುತ್ತೆ ಅಂತ ನೋಡೋಣ. ಫಸ್ಟು ಬಂದಿದ ತಕ್ಷಣ ಇಲ್ಲೇ ಓಪನಿಂಗಲ್ಲಿ ನಲ್ಲಿಗಳಿದ್ದಾವೆ. ಆ ನಲ್ಲಿಗಳಿಂದ ಕಾಲೆಲ್ಲ ನಾವು ಎಲ್ಲೆಲ್ಲಿ ಓಡಾಡ್ಕೊಂಬಂದಿರ್ತೀವಿ, ಚಪ್ಪಲಿ ಎಲ್ಲ ಹಾಕ್ಕೊಂಬಂದಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆ ಕಾಲು ತೊಳ್ಕೊಂಡು ಆಮೇಲೆ ಹೋಗ್ಬೇಕಲ್ವ. ಹಾಗಾಗಿ ಫಸ್ಟು ಕಾಲು ತೊಳ್ಕೊಂಡು ಒಳಗಡೆ ಹೋಗಬೇಕು. ಎಷ್ಟು ಪ್ರಶಾಂತವಾಗಿರುತ್ತೆ ಗೊತ್ತಾ ಈ ದೇವಸ್ಥಾನಕ್ಕೆ ಬಂದುಬಿಟ್ರೆ ಅಂತೂ, ಎಷ್ಟು ಸೈಲೆನ್ಸ್ ಆಗಿರುತ್ತೆ. ಮತ್ತು ಆಚೆ ಎಲ್ಲ ನೆರಳಿರೋದ್ರಿಂದ ದೇವಸ್ಥಾನ ಬಿಟ್ಟು ಹೋಗೋಕ್ಕೆ ಆಗಲ್ಲ, ಅಷ್ಟು ನೆಮ್ಮದಿ ಅನಿಸ್ತಾ ಇರುತ್ತೆ. ಇದು ನಾರ್ಮಲ್ ಎಲ್ಲ ಹೆಂಗಸ್ರಿಗೂ ಎಲ್ಲ ಲೇಡೀಸ್ಗೂ ಅನಿಸೋ ಅಂಥದ್ದು ಇದು. ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರೆ ಅವ್ರ ಮನಸ್ಸು ಎಷ್ಟು ಪ್ರಶಾಂತವಾಗಿರುತ್ತೆ ಅಂತ. ನಾನು ತುಂಬ ದಿವಸ ಆದಮೇಲೆ ಬಂದಿದ್ದು. ನಾನು 5th month running ಇದ್ದಾಗ ಬಂದಿದ್ದು, ಮಗು ಪ್ರೆಗ್ನೆಂಟ್ ಇದ್ದಾಗ. ಆವಾಗ ಅದೋಳು ಇವಾಗ ಬಂದೀನಿ ಹರಕೆ ತೀರ್ಸೋಣ ಅಂತ. ಇಲ್ಲಿ ನೋಡ್ಬೋದು ದೇವರು, ಇದೇ ದೇವರು ಕರಗದ ಮಹಾಲಕ್ಷ್ಮಿ.
ಬಂದಿದ ತಕ್ಷಣ ನಾವು ಪೂಜೆ ಸಾಮಾನೆಲ್ಲ ಏನೇನು ತೊಗೊಂಬಂದಿರ್ತೀವಲ್ಲ ಅದನ್ನೆಲ್ಲ ಜೋಡಿಸಿ ಕೊಟ್ಟರೆ ಅವ್ರು ಪೂಜೆ ಮಾಡಿಕೊಡ್ತಾರೆ. ನನ್ನ ದೊಡ್ಡ ಮಗಳು ಈ ತಮಟೆ ಸೌಂಡಿಗೆ ತುಂಬ ಗಲಾಟೆ ಮಾಡ್ತಾಯಿದ್ಲು. ಹಂಗಾಗಿ ಅವಳನ್ನ ಅವರಪ್ಪ ಎತ್ಕೊಂಡಿದ್ರು, ಚಿಕ್ಕವಳನ್ನ ನಾನು ಎತ್ಕೊಂಡಿದ್ದೆ. ಅದಕ್ಕೆ ನಮ್ಮಮ್ಮ ಎಲ್ಲ ತಟ್ಟೆಗೆ ಇಡ್ತಾಯಿದ್ರು. ಇದು ಮೆರವಣಿಗೆ ದೇವರು. ಪ್ರತಿಯೊಂದು ನಮ್ಮ ಯಜಮಾನ್ರೆ ತೊಗೊಂಬಂದಿದ್ರು ಎಲ್ಲನೂ. ಇನ್ನು ನಾನು ಮನೇಲಿದ್ದಿದ್ರೆ ಮನೆಯಿಂದ ತೊಗೊಬರ್ಬೋದಾಗಿತ್ತು ಮಡ್ಲಕ್ಕಿ ಎಲ್ಲ. ಪ್ರತಿಯೊಂದು ಗಂಗೆ ಅಂಗಡಿಯಲ್ಲೇ ಕಟ್ಸ್ಕೊಂಡು ಬಂದಿದ್ರು. ನಾವು ರೆಡಿಯಾಗಿ ಬಂದಿದ್ದಷ್ಟೇ. I am lucky to have you in my life hubby. ಅವ್ರು ನನಗೋಸ್ಕರ ಮಾಡ್ತಾರೋ ಮಕ್ಕಳಿಗೋಸ್ಕರ ಮಾಡ್ತಾರೋ ಗೊತ್ತಿಲ್ಲ, ಆದರೆ ನನಗಿಂತ ನನ್ನ ಮಕ್ಕಳ ಮೇಲೇ ಒಂದು ಪಟ್ಟು ಪ್ರೀತಿ ಜಾಸ್ತಿ ಅಂತ ಹೇಳ್ಬೋದು ಅವ್ರಿಗೆ. ಅವರಂತೂ ತುಂಬ ಅದೃಷ್ಟವಂತರು ಅಂತಲೇ ಹೇಳ್ಬೋದು ಈ ಥರ ಅಪ್ಪನ ಪಡೆಯೋಕ್ಕೆ. ಎಲ್ಲಾರ್ದು ಒಂದೊಂದು ಥರ ಪ್ರೀತಿ, ಅಪ್ಪನ ಪ್ರೀತಿನೇ ಬೇರೆ, ಅಮ್ಮನ ಪ್ರೀತಿನೇ ಬೇರೆ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮಕ್ಕಳಿಗೆ ಚಂಡಿ ಆಗಿರೋದ್ರಿಂದ ಅವ್ರಿಗೂ ತೀರ್ಥ ಎಲ್ಲ ಹಾಕ್ಸಿ ಇನ್ನೇನು ಹೊರಡೋ ಟೈಮ್ ಬಂತು. ಹಾಗಾಗಿ ಲಾಸ್ಟಾಗಿ ಒಂದು ಫೋಟೋ ಇಟ್ಕೊಳ್ಳೋಣ ಅಂದ್ಬಿಟ್ಟು ದೇವ್ರನ್ನ ಕ್ಯಾಪ್ಚರ್ ಮಾಡಿಕೊಂಡೆ. ಈ ಕರಗದ ಮಹಾಲಕ್ಷ್ಮಿ ಈ ವ್ಲಾಗ್ ನೋಡ್ತಾ ಇರೋರ್ಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇಲ್ಲಿ ನನ್ನ ಮಗನ ನೋಡ್ರಿ, ದೇವ್ರಿಗೆ ನಮಸ್ಕಾರ ಹೊಡೆದಿದ್ದು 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 ಹೊಡೆದಿದ್ದೆ. ಅದೇನು ಬೇಡ್ಕೊತಾವನೋ, ದೇವ್ರನ್ನ ಮುಟ್ತಾವನೋ, ಹೂವು ಮುಟ್ತಾವನೋ ಒಂದು ಗೊತ್ತಿಲ್ಲ.
ಸಾಕು ಸಾಕು.
ದೇವ್ರಿಗೆ ನಮ್ಮ ಮಾತ್ರ ನಮಸ್ಕಾರ ಹೊಡಿತಾನೆ ಅವನೇ.
ಬಟ್ಲ ಖಾಲಿ ಆಗುತ್ತೆ.
ಇಲ್ಲೇ ಕ್ಯಾಶುವಲಾಗಿ ಯಾವಾಗಲೂ ಸಹ ಅವಲಕ್ಕಿನೇ ಪ್ರಸಾದ ಮಾಡೋದು ಜಾಸ್ತಿ.
ಯೋಕ್ಷ.
ಬಂದವರೆಲ್ಲ ಸ್ವಲ್ಪ ಸ್ವಲ್ಪ ನೈವೇದ್ಯ ಮಾಡಿ ಮಾಡಿ ಕೊಡ್ತಾ ಇರ್ತಾರೆ. ನಾವು ನೆಕ್ಸ್ಟ್ ಟೈಮ್ ಬಂದಾಗ ಏನಾದರೂ ಪ್ರಸಾದ ಮಾಡ್ಕೊಬರ್ಬೇಕು. ನನ್ನ ಮಕ್ಕಳು ಒಂಚೂರು ದೊಡ್ಡವರಾಗಲಿ. ಅವಲಕ್ಕಿ ಪ್ರಸಾದ ಕೊಟ್ಟಿದ್ದರು. ಅವಲಕ್ಕಿ ಪ್ರಸಾದ ತೊಗೊಂಡು ನೋಡ್ಬೋದು, ನಮ್ಮ ಚಿನ್ನು ಮರಿ ಅಲ್ಲಿ ಕುತ್ಕೊಂಡಿತ್ತು. ಮತ್ತು ನಾವು ಕಾರ್ ತೊಗೊಂಡಾಗಿಂದ ನನ್ನ ಪಬ್ಲಿಕ್ ಯಾವತ್ತೂ ಹೇಳೇ ಇರಲಿಲ್ಲ. ಇದು ಈ ದೇವಸ್ಥಾನಕ್ಕೆ ಇದೇ ಫಸ್ಟ್ ಟೈಮಲ್ಲಿ ಬಂದಿರೋದು. ಹಾಗಾಗಿ ಕಾರ್ ಹೆಂಗೋ ಬಂದಿತ್ತಲ್ಲ ಅಂದ್ಬಿಟ್ಟು ಪೂಜೆ ಮಾಡಿಸ್ಬಿಡೋಣ ಅಂತ ಪೂಜೆ ಮಾಡಿಸ್ತಾಯಿದ್ವಿ. ಏನೋ ಒಂಥರ ಒಬ್ಬೊಬ್ಬರ ಲೈಫ್ ಒಂದೊಂದು ಥರ. ಇಲ್ಲಿ ನನ್ನ ಮಗಳಿಗೆ ಆಲ್ರೆಡಿ ಜ್ವರ ಸ್ಟಾರ್ಟ್ ಆಗಿತ್ತು.
ಅವ್ರು ವೇಸ್ಟ್ ಮಾಡ್ತಾರೆ ಬಿಡಮ್ಮ ಚಿನ್ನು.
ಅವಳಿಗೆ ಬರೋವಾಗ ಸಿರಪ್ ಹಾಕ್ಕೊಂಡು ಬಂದಿದ್ದಿದ್ದು ದೊಡ್ಡೋಳಿಗೆ.
ಓ, ಆಮೇಲೆ ಹಿಂದೆ ಕಾಸು.
ಚಿಕ್ಕವಳಿಗೆ ಮೇಲಾಗಿ ಒಂದು 2 ಡೇಸ್ ಆಗಿದೆ ಅಷ್ಟೇ. ಇವಾಗ ದೊಡ್ಡೋಳಿಗೆ ಸ್ಟಾರ್ಟ್ ಆಗೈತೆ. ದೊಡ್ಡೋಳ್ದಾದ್ಮೇಲೆ ನಂದು. ಇಲ್ಲಿ ಐನೋರೆಲ್ಲ ಪೂಜೆಗೆ ರೆಡಿ ಮಾಡ್ಕೋತಾಯಿದ್ರು. ಸ್ಟೇರಿಂಗಿಗೆ, ಕಾರ್ಗೆ, ಪ್ರತಿಯೊಂದಕ್ಕೂ ಅರ್ಶಿನ ಕುಂಕುಮ ಇಟ್ಕೊಂಬರ್ತಾಯಿದ್ರು.
ಸಾಕಮ್ಮ.
ಬರೋವಾಗಲೇ ನಮ್ಮ ಹಸ್ಬೆಂಡು ಕಾರ್ ವಾಶ್ ಮಾಡ್ಕೊಂಬಂದಿದ್ರು. ಹಾಗಾಗಿ ಪೂಜೆ ಮಾಡಿಸ್ಬಿಡೋಣ ಅಂತ.
ನನ್ನ ದೊಡ್ಡ ಮಗಳಿಗೆ ಫುಲ್ಲು ಜ್ವರ ಸ್ಟಾರ್ಟ್ ಆಗಿಬಿಟ್ಟಿತ್ತು ಅಂದರೆ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿದ್ಲು. ಅವಳಿಗೆ ಜ್ವರಕ್ಕೆ ಎಲ್ಲೂ ಇರೋಕ್ಕಾಗ್ತಾಯಿಲ್ಲ, ಹೆಂಗೂ ಇರೋಕ್ಕಾಗ್ತಾಯಿಲ್ಲ. ದೇವ್ರಿಗೆ ಬಂದು ಅವ್ರ ಹರಕೆನ ಅವ್ರಿಗೆ ತೀರಿಸಿದ್ದೀವಿ. ಬಂದು ಮಡ್ಲಕ್ಕಿ ಕೊಟ್ಟು ದೇವ್ರಿಗೆ ಪೂಜೆ ಮಾಡಿಸಿದ್ದೀವಿ. ಇನ್ನು ನನ್ನ ಮಕ್ಕಳಿಗೆ ಏನೂ ಆಗದೆ ಇರೋ ಥರ ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ನೆಮ್ಮದಿ ಇಂದ ಜೀವನ ಅವ್ರ ಭವಿಷ್ಯನ ಚೆನ್ನಾಗಿಟ್ಟಿರಲಿ ಅಂತ ಬೇಡ್ಕೋತೀನಿ ಆ ತಾಯಿ ಹತ್ರ ಅಷ್ಟೇ. ಯಾವಾಗ್ಲೂ ಹಿಂಗೆ ಆಗ್ತಾಯಿದ್ರೆ ಬೇಜಾರಾಗುತ್ತೆ, ಮಕ್ಳಿಗೆ ಹುಷಾರಿಲ್ಲ, ಮಕ್ಳಿಗೆ ಹುಷಾರಿಲ್ಲ ಅಂದರೆ. ನನ್ನ ಚಿಕ್ಕ ಮಗಳಿಗಂತೂ 7 ಮಂತ್ಸ್ ಕಂಪ್ಲೀಟ್ ಆಗಿದ್ದು ಆಗಿದೆ, ಹುಷಾರಿಲ್ಲ ಹುಷಾರಿಲ್ಲ ಹುಷಾರಿಲ್ಲ. ನಾನು ಆಪ್ರೇಷನ್ ಮಾಡಿಸ್ಕೊಂಬಂದಿದ್ದೆ, ಹುಷಾರಿಲ್ಲ ಹುಷಾರಿಲ್ಲ ಹುಷಾರಿಲ್ಲ. ಇನ್ನು ನಮ್ಮ ಜೊತೆಗೆ ಇದ್ದು ಇದ್ದು ನನ್ನ ದೊಡ್ಡ ಮಗಳಿಗೂ ಹುಷಾರಿಲ್ಲ. ಏನಾಗ್ತಾಯಿದೆ ಲೈಫಲ್ಲಿ ಅಂತ ಗೊತ್ತಾಗ್ತಾಯಿಲ್ಲ. ಇವತ್ತು ದೇವಸ್ಥಾನಕ್ಕೆ ಬಂದು ಅವ್ರ ಪೂಜೆನ ಅವ್ರಿಗೆ ಕೊಟ್ಬಿಟ್ಟು ನಾವು ಇವಾಗ ಮನೆ ಕಡೆ ಹೊರಟ್ವಿ. ಇನ್ನು ಬಿಸಿಲು ಮತ್ತು ಆಗಲೇ ಹೇಳ್ದಂಗೆ ಅವಳಿಗೆ ಫುಲ್ಲು ಜ್ವರ ಆಗಿದ್ರಿಂದ ಮತ್ತೆ ನಾನು ಮನೆಗೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬ ದಿನ ಆದಮೇಲೆ ವ್ಲಾಗ್ ಕ್ಯಾಪ್ಚರ್ ಮಾಡಿ ನಾನು ನಿಮ್ಮ ಜೊತೆ life update ಕೊಟ್ಟಿದ್ದೀನಿ. ಈ ವ್ಲಾಗ್ ಯಾರಿಗಾದ್ರೂ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Till then take care, bye. Next ವ್ಲಾಗಲ್ಲಿ ಮೀಟ್ ಆಗ್ತೀನಿ. Thank you for watching. Love you all. Bye.